ಈ ಸಕ್ಸೆಸ್ ಬಗ್ಗೆ ಹೇಳಬೇಕು ಅಂಡ್ ಕಂಗ್ರ್ಯಾಚುಲೇಷನ್ಸ್ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಕೂತ ಎಲ್ಲ ಹಿರಿಯರಿಗೆ ನಮಸ್ಕಾರ ನಮ್ಮ ಅನ್ನದಾತರಿಗೆ ನಮಸ್ಕಾರ ಏನೇ ಹೇಳೋಕ್ಕಿಂತ ಮುಂಚೆ ಒಂದು ಮೆಮೊರಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಭಾಳ ವರ್ಷಗಳ ಹಿಂದೆ ನಾನು ನನ್ನ ಗೆಳೆಯ ದರ್ಶನ್ ಇಬ್ಬರು ದುಬೈಲ್ ಒಂದು ಫೋನ್ ಕಾಲ್ ಬರುತ್ತೆ ದರ್ಶನ್ ನನಗೇನು ಹೇಳೋದಿಲ್ಲ ಆಯಿತು ಡನ್ ಇದ್ಬಿಡ್ತೀವಿ ನಾವು ಇಬ್ಬರು ಅಲ್ಲೇ ಇದ್ಬಿಡ್ತೀವಿ ಬಿಡಿ ಏ ನೀವು ತಲೆನೇ ಕೇಳಿಸ್ಕೊಬಿಡಿ ನೀವು ಯಾವಾಗ ಅಂತೇಳಿ ಬಂದ್ಬಿಡ್ತೀವಿ ಅಂದರು ನನಗೆ ಇವ್ನು ಯಾರ ಹತ್ರ ಮಾತಾಡ್ತಾ ಇದ್ದಾನೆ ಅನ್ನೋದು ಒಂದು ಸ್ವಲ್ಪ ಯೋಚನೆ ಇತ್ತು ಅದು ನನಗೂ ಏನು ಕೇಳಿದೆ ಆಯ್ತು ಬಂದುಬಿಡ್ತೀವಿ ನಾವು ಇಬ್ಬರು ಬಂದುಬಿಡ್ತೀವಿ ಡೋಂಟ್ ವರಿ ಡೋಂಟ್ ವರಿ ಅಂದ ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡಿದ್ನಪ್ಪ ಏನು ಒಂದು ಮಾತು ಕೇಳಬೇಕು ತಾನೆ ನಾನು ಬರ್ತೀನೋ ಇಲ್ವ ಏನು ಕತೆ ನಿಂದು ರಾಗಣ್ಣ ಫೋನ್ ಮಾಡಿದರು ಅರಸು ಪಿಚ್ಚರಲ್ಲಿ ನಾವು ಇಬ್ಬರು ಅಪ್ಪುವ್ರ ಜೊತೆ ಗೆಸ್ಟ್ ಅಪಿಯರೆನ್ಸ್ ಅಂತೆ ನಿನಗೂ ನಾನು ಎಸ್ ಅಂತ ಹೇಳ್ಬಿಟ್ಟಿದ್ದೀನಿ ಅಷ್ಟೇ ತಾನೇ ಅಂದೆ ಕಟ್ ಮಾಡಿದ್ರೆ ಅರಸು ಪಿಚ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪು ಅಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ ಐ ಥಿಂಕ್ ತುಂಬ ಒಂದು ಮರೆಯಲು ಆಗದೆ ಇರೋವಂಥ ಒಂದು ಸಂಗತಿ ಪ್ರಗಣ ಅವತ್ತು ನಿಮಗೆ ಅವತ್ತಿಂದ ನಾನು ಥ್ಯಾಂಕ್ಸ್ ಹೇಳೋಕ್ಕಾಗಿಲ್ಲ ಹೇಳಿದ್ದೀನಿ ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಏಕೆಂದರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅದು ಅದಾದ ಮೇಲೆ ಹಲವಾರು ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ ನಮ್ಮ ಪ್ರೀತಿಯ ಜಯಣ್ಣ ಫೋನ್ ಮಾಡ್ತಾರೆ ಅಪ್ಪಾಜಿ ಒಂದು ಎಕ್ಸ್ಟ್ರಾಡ್ನರಿ ಕ್ಯಾರೆಕ್ಟರ್ ನೀವು ಮಾಡಬೇಕು ಅಂತ ಹೌದಾ ನಾನೆಲ್ಲೋ ಓ ಕೊನೆಗೂ ಜಯ ಅಣ್ಣ ನನ್ನ ಮೇಲೆ ಕಂಡುಬಿಟ್ರಲ್ಲಪ್ಪಾ ಹೌದಾ ಓ ಯಾರು ಡೈರೆಕ್ಟ್ರು ರೋಹಿತ್ ಪದಕಿ ಓ ಫ್ಯಾಂಟಾಸ್ಟಿಕ್ ಸರಿ ಆಮೇಲೆ ಹೇಳಿದ್ರೆ ಈ ಥರ ಎಕ್ಕಾದಲ್ಲಿ ಒಂದು ನೀವು ಮಾಡಲೇಬೇಕಾಗಂಥ ಒಂದು ಪಾತ್ರ ಇದೆ ಸೊ ಮೊದಲನೇದಾಗಿ ನನಗೆ ತಲೆಗೆ ಬಂದಿದ್ದೆ ಅರಸು ಶೂಟಿಂಗ್ ಅರಸು ಶೂಟಿಂಗ್ ಮಾಡಬೇಕಾದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು ಇಟ್ಸ್ ಲಿಟ್ರಲಿ ಲೈಕ್ ಅ ಪಾರ್ಟಿ ನಾವು ಮಾಡಿದ್ದು ಅಪ್ಪನ ಜೊತೆ ಶೂಟಿಂಗ್ ಮಾಡಿದಾಗ ಅದೇ ರೀತಿಯ ಅಟ್ಮಾಸ್ಫಿಯರ್ ನಮ್ಮ ಎಕ್ಕಾದಲ್ಲೂ ಇತ್ತು ಯುವನ ಫಸ್ಟ್ ಟೈಮ್ ನಾನು ನೋಡಿದಾಗ ಐ ವಾಸ್ ಸೋ ಹ್ಯಾಪಿ ಬಿಕಾಸ್ ಆಗಿ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದಂಥ ಒಬ್ಬ ಹುಡುಗ ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವಾಗ ಬಂದಿದೆ ಮುಂಚೆನೂ ಇತ್ತು ಹೀ ಕೂಡ ಬಿ ಇನ್ ದ ವೇ ಹಿ ವಾಂಟೆಡ್ ಬಟ್ ಏನಂದರೆ ಆ ಹುಡುಗನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀನಲ್ಲ ಹೀ ಸೋ ಡೌನ್ ಟು ಅರ್ತ್ ಆಲ್ವೇಸ್ ರಿಮೇನ್ ದ ಸೇಮ್ ಬಿಕಾಸ್ ದಿಸ್ ಇಸ್ ವಾಟ್ ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬಂದಿರೋದು ಇವತ್ತಿಗೂ ಐ ಥಿಂಕ್ ಅದು ನಿಮ್ಮಲ್ಲೂ ಬಂದಿದೆ ಕೀಪ್ ಇಡಪ್ ಎರಡನೇದಾಗಿ ಐ ಲೈಕ್ ಟು ಥ್ಯಾಂಕ್ ಅಶ್ವಿನಿ ಥ್ಯಾಂಕ್ ಯು ಸೋ ಮಚ್ ಫಾರ್ ಕನ್ಸಿಡರಿಂಗ್ ಮೀ ಫಾರ್ ದಿಸ್ ರೋಲ್ ಆ್ಯಂಡ್ ಜಯಣ್ಣ ಭೋಗಣ್ಣ ಥ್ಯಾಂಕ್ ಯು ಕಾರ್ತಿಕ್ ಥ್ಯಾಂಕ್ ಯು ಸೋ ಮಚ್ ಯೋಗಿ ಥ್ಯಾಂಕ್ ಯು ಆ್ಯಂಡ್ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ದ ಕ್ಯಾಪ್ಟನ್ ಆಫ್ ದ ಶಿಪ್ ರೋಹಿತ್ ಸರ್ ರೋಹಿತ್ ಸರ್ ಫೋನ್ ಇಡಿ ಸರ್ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಬಿಕಾಸ್ ಯು ಹ್ಯಾವ್ ಗಿವನ್ ಮೀ ಎ ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂದರೆ ಇಲ್ಲಿವರೆಗೂ ನಾನು ನಟನೆ ಮಾಡದೇ ಇರೋವಂಥ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದೀರಾ ಇವತ್ತು ಜನ ಅದನ್ನು ಆ್ಯಕ್ಚುಲಿ ಇನ್ನೊಂದು ಒಂದು ಸೀಕ್ರೆಟ್ನ ಹೇಳ್ತೀನಿ ಇಲ್ಲಿವರೆಗೂ ಐ ಥಿಂಕ್ ಅವರೊಬ್ಬರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಈಗ ತಾನೇ ಸತೀಶ್ಗೆ ಹೇಳ್ತಾ ಇದ್ದೆ ಇಂಟ್ರೊಡಕ್ಷನ್ ನನಗೆ ಹೇಳಿದಾಗ ಚೆನ್ನಾಗಿತ್ತು ಕತೆ ಕೇಳಿದಾಗ ಶೂಟಿಂಗ್ಗೆ ಅಂತ ಹೋದೆ ಪ್ರಾಬ್ಲಮ್ ಏನಂದರೆ ಇಟ್ ಇಸ್ ಒನ್ ಶಾರ್ಟ್ ನನ್ನ ಇಂಟ್ರೊಡಕ್ಷನ್ನ ಇವತ್ತು ನೋಡೋ ಪ್ರತಿಯೊಬ್ಬರು ಅದು ಇಟ್ ಇಸ್ ಶಾರ್ಟ್ ಇನ್ ಒನ್ ಶಾರ್ಟ್ ಆ ಶಾರ್ಟಲ್ಲಿ ಏನಂದರೆ ಕಲರ್ ಹಾಕ್ಬಿಡ್ತಾರೆ ನನ್ನ ಮೇಲೆ ಸೊ ಇವರು ಹೇಳಿದ್ರು ಸರ್ ಡ್ಯಾನ್ಸ್ ಮಾಡ್ಕೊಂಬ ಡ್ಯಾನ್ಸ್ ಅಂದ ತಕ್ಷಣ ನನಗೆ ಗಾಬ್ರ ಸ್ಟಾರ್ಟ್ ಆಗೋಯ್ತು ಬಿಕಾಸ್ ಫಸ್ಟ್ ಆಫ್ ಆಲ್ ಐಮ್ ನಾಟ್ ಡ್ಯಾನ್ಸರ್ ಭಾಳ ಕಷ್ಟ ನನಗೆ ಡ್ಯಾನ್ಸ್ ಮಾಡೋದು ಸೊ ಶಾರ್ಟಲ್ಲಿ ಏನಾಯಿತು ಅಂದರೆ ಜೀಪಿಂದ ಇಳಿತೀನಿ ಬಂದು ನಿಂತ್ಕೋತೀನಿ ನಿಂತ್ಕೊಂಡಿದ್ದ ತಕ್ಷಣ ಫ್ರೀಸ್ ಆಗ್ಬಿಟ್ಟೆ ನಾನು ಏನು ಮಾಡೋದು ನೆಕ್ಸ್ಟ್ ಒಂದು ಗೊತ್ತಾಗಿಲ್ಲ ಕಟ್ ಹೇಳೋಷ್ಟರಲ್ಲಿ ವೇಣು ಮತ್ತು ನಮ್ಮ ಹಿರಿ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಎಲ್ಲ ಅಂತ ಕಲರ್ ಹಾಕ್ಬಿಟ್ರು ಕಲರ್ ಆದ ತಕ್ಷಣ ಹಿಂಗೆ ತಕ್ಕ ಮುಖಾಂತ್ ತಿರ್ಸ್ಕೊಂಬಿಟ್ಟೆ ತಲೆ ಕೆಟ್ಟೋಯ್ತು ಹೆಂಗಪ್ಪ ಡ್ಯಾನ್ಸ್ ಮಾಡೋದು ಇವಾಗ ನಡ್ಕ ಸ್ಟಾರ್ಟ್ ಆಗೋಯಿತು ದೆನ್ ಐ ಜಸ್ಟ್ ಸ್ಟಾರ್ಟೆಡ್ ವಿತ್ ಮೈ ಹೆಡ್ ಹಿಂಗೆ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಹೆಂಗೆ ಸ್ಟಾರ್ಟ್ ಮಾಡೋದು ಏನು ಡ್ಯಾನ್ಸ್ ಮಾಡೋದು ಆ್ಯಂಡ್ ಇಟ್ ಜಸ್ಟ್ ಹ್ಯಾಪೆಂಡ್ ಇಟ್ ವಾಸ್ ಮ್ಯಾಜಿಕಲ್ ದಟ್ ಮೂಮೆಂಟ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ಸಚ್ ಅ ಫ್ಯಾಂಟಾಸ್ಟಿಕ್ ಇಂಟ್ರಡಕ್ಷನ್ ಸಿನಿಮಾದಲ್ಲಿ ಇವತ್ತು ಅದು ಆ ಕ್ಯಾರೆಕ್ಟ್ರು ಎ ಸಿ ಬಿ ದುರ್ಗಾ ಪ್ರಸಾದ್ ಎಸ್ ಬಿಕಮ್ ಸೋ ಪಾಪ್ಯುಲರ್ ಆ್ಯಂಡ್ ಸೋ ವೈರಲ್ ನಮ್ಮ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ ನಮ್ಮ ಅನ್ನದಾತರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಜೊತೆ ಪರ್ಫಾಮ್ ಮಾಡೋಂಥ ಎಲ್ಲ ಸಹ ನಟರಿಗೆ ರಾಹುಲ್ಗೆ ನಾಯಕ ನಟಿ ಸಂಜನಾಗಿ ಸಂಪದಾಗಿ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಆಮೇಲೆ ಈ ವೇದಿಕೆ ಮೇಲೆ ನಾನು ಶ್ರುತಿ ಮೇಡಮ್ ಬಗ್ಗೆ ಹೇಳಬೇಕು ಶಿ ವಾಸ್ ಮೈ ಆಲ್ ಟೈಮ್ ಕ್ರಶ್ ಮೊದಲನೇದಾಗಿ ಕಲ್ಯಾಣೋತ್ಸವ ಚಿತ್ರಕ್ಕೆ ನಮ್ಮ ತಂದೆಯವರ ನಿರ್ದೇಶನದಲ್ಲಿ ಅವರು ಬಂದರು ಈಗಲೂ ನಾಪಕ ಇದೆ ಅಂಬರೀಷ್ ಅಮ್ಮನ್ನ ಪಟ್ಟ ಅಭಿಮಾನಿ ನಾನು ಸೊ ಅಲ್ಲಿ ಅವ್ರನ್ನ ನೋಡೋಕೆ ಹೋಗಿದ್ದೆ ಮೊದಲನೇ ಸರಿ ಅವ್ರನ್ನ ನೋಡಿದಾಗ ಒಂದು ಬ್ಲೂ ಸ್ಯಾರಿ ಉಟ್ಕೊಂಡಿದ್ರು ಆ್ಯಂಡ್ ಶಿ ವಾಸ್ ಲುಕಿಂಗ್ ಸೋ ಬ್ಯೂಟಿಫುಲ್ ಇವತ್ತಿಗೂ ಅಷ್ಟೇ ಮುದ್ದಾಗಿ ಬ್ಯೂಟಿಫುಲ್ ಆಗಿದ್ದಾರೆ ಥ್ಯಾಂಕ್ ಯು ಯುಮ್ಮ ಕೋರ್ಸ್ ನಮ್ಮ ಒಂದು ಈ ಸಿನಿಮಾದಲ್ಲಿ ನನಗೆ ನಿಮಗೆ ಕಾಂಬಿನೇಷನ್ ಇರಲಿಲ್ಲ ಬಟ್ ಸ್ಟಿಲ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಅವರಿಗೆ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಚಿತ್ರದಲ್ಲಿ ನನಗೆ ಪಾತ್ರವನ್ನು ಕೊಟ್ಟಂಥ ಕೆ ಆರ್ ಜಿ ಪಿ ಆರ್ ಕೆ ಹಾಗೂ ಜಯಣ್ಣ ಆ್ಯಂಡ್ ಬೊಗಣ್ಣ ಕಂಬೈನ್ಸ್ಗೆ ನನ್ನ ಧನ್ಯವಾದಗಳು ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಸೂಪರ್ ಮ್ಯಾನ್ ಹ್ಯಾಪಿನಾ ಬಿ ಹ್ಯಾಪಿ ಥ್ಯಾಂಕ್ ಯು ಲವ್ಲಿ ಆದಿತ್ಯ ಸರ್ ನಿಮಗೆ ಡ್ಯಾನ್ಸ್ ಇಷ್ಟ ಆಗದೇ ಇರೋ ಥರ ಇನ್ನೊಂದೇ ವಿಷಯ ಈ ಸಿನಿಮಾದಲ್ಲಿ ಅವ್ರಿಗೆ ಇಷ್ಟ ಆಗದೇ ಇದ್ದಿದ್ದು ಒಂದು ಡೈಲಾಗ್ ಈಗ ಫುಲ್ ವೈರಲ್ ಆಗೋಬಿಡಿದೆ ಆ ಡೈಲಾಗು ಅಲ್ವಾ ನೀವುಕ್ಕೆ ಮೇಲೆ ಹೇಳೋಂತ ಹೇಳೋಕ ಆಗಲ್ಲ ಬಿಡಿ ಥಿಯೇಟರ್ ಅಲ್ಲಿ ನೋಡಲೇ ಥಿಯೇಟರ್ ಹೇಳಿ ಪ್ರತಿಯೊಬ್ಬರು ಅದೇ ಒಂದು ನನಗೆ ಬಂದಂಥ ರಿಯಾಕ್ಷನ್ ಏನಂದ್ರೆ ಸರ್ ನೀವು ಹೇಳೋಕೆ ಮುಂಚೆ ಧ್ಯಾನ ಹೇಳಿಬಿಡತಾರೋದಲ್ಲ ಅಂತ ಅದು ಅದು ಅವರ ಬ್ರಿಲಿಯನ್ಸ್ ನಮ್ಮ ಡೈರೆಕ್ಟರ್ ಬ್ರಿಲಿಯನ್ಸ್ ಅದು ಅಂಡ್ ಥ್ಯಾಂಕ್ ಯು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಅಂಡ್ ಜೈ ಕರ್ನಾಟಕ ಯು ಯು